ಏಪ್ರಿಲ್ 26 ಶುಕ್ರವಾರ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಮೊದಲ ಹಂತದ ಮತದಾನಕ್ಕೆ ಕೇವಲ 4 ದಿನ ಬಾಕಿ ಇರುವ ಹೊತ್ತಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡುವ ವಾಗ್ದಾನವನ್ನು ಮಾಡಿದೆ. ಅದು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ. ಕರ್ನಾಟಕದ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ ದ್ವೇಷ, ಸೇಡು, ಟಾರ್ಗೆಟ್ ಅನ್ನ ಮಾಡ್ತಾ ಇದೆ. ಕರ್ನಾಟಕದ ಜನರಿಗೆ ಬರ ಪರಿಹಾರವನ್ನು ಬಿಡುಗಡೆ ಮಾಡ್ತಾ ಇಲ್ಲ ಅಂತೇಳಿ ಕರ್ನಾಟಕ ಸರ್ಕಾರ, ಅಂದರೆ ನಮ್ಮ ಸರ್ಕಾರ, ನಾವು ಈ ದೇಶದ ಅತ್ಯುನ್ನತ ಸಾಂವಿಧಾನಿಕ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ ಬಳಿಕ ಈಗ ನರೇಂದ್ರ ಮೋದಿಯವರ ಸರ್ಕಾರ ಹೇಳಿದೆ, ನಾವು ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡ್ತೀವಿ, ನಮಗೆ ಚುನಾವಣಾ ಆಯೋಗದ ಒಪ್ಪಿಗೆ ಸಿಕ್ಕಿದೆ ಅಂತೇಳಿ. ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರದ ಪರ ಹಾಜರಾದಂತಹ ಅಟಾರ್ನಿ ಜನರಲ್ ಅವರು ಹೇಳ್ತಾರೆ, ಬರ ಪರಿಹಾರ ಬಿಡುಗಡೆ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ ಏನು ಅರ್ಜಿಯನ್ನು ಹಾಕೊಂಡಿದೆ, ವಾದ ಪ್ರತಿವಾದದ ಅಗತ್ಯವಿಲ್ಲ, ಚುನಾವಣಾ ಆಯೋಗದ ಅನುಮತಿ ಸಿಕ್ಕಿದೆ ನಮಗೆ, ಅತಿ ಶೀಘ್ರವೇ ಬರ ಪರಿಹಾರ ಬಿಡುಗಡೆ ಮಾಡ್ತೀವಿ, ಸೋಮವಾರದಷ್ಟೊತ್ತಿಗೆ ಒಂದಿಷ್ಟು ಬೆಳವಣಿಗೆಗಳಾಗಬಹುದು ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರವನ್ನು ಪ್ರತಿನಿಧಿಸ್ತಾ ಇರುವಂತಹ ಅಟಾರ್ನಿ ಜನರಲ್ ಸುಪ್ರೀಂ ಕೋರ್ಟ್ನಲ್ಲಿ ಸೋಮವಾರ ಹೇಳಿಕೆಯನ್ನು ಕೊಡ್ತಾರೆ, ಮಾಹಿತಿಯನ್ನು ಕೊಡ್ತಾರೆ. ಇದಾದ ಬಳಿಕ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನು ಮುಂದೂಡಿದೆ. ನೋಡಿ, ಎಂಥ ವೈಚಿತ್ರ, ಎಂಥ ದುರಂತ, ಈ ದೇಶದ ದುರಂತ ಏನು ಅಂತ ಹೇಳಿದ್ರೆ, ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ದೇಶದಲ್ಲಿ GST ತೆರಿಗೆ ಪಾವತಿಯಲ್ಲಿ ದೇಶದಲ್ಲೇ ಎರಡನೆಯ ಸ್ಥಾನದಲ್ಲಿರುವಂತಹ ಕರ್ನಾಟಕ, ಈ ರಾಜ್ಯದಲ್ಲಿ ಜನ ಬರದಿಂದ ತತ್ತರಿಸಿ ಹೋಗಿದ್ದಾರೆ, ನಮಗೆ ಬರ ಪರಿಹಾರ ಬಿಡುಗಡೆ ಮಾಡಿ ಅಂತೇಳಿ ಕೇಂದ್ರ ಸರ್ಕಾರವನ್ನ ಕೇಳಲಿಕ್ಕೆ ಸುಪ್ರೀಂ ಕೋರ್ಟ್ನ ಕದ ತಟ್ಟಬೇಕಾದಂತಹ ಪರಿಸ್ಥಿತಿ ಬಂದಿದೆಯಲ್ಲ, ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿ ಕರ್ನಾಟಕದ ಮೇಲೆ ಎಷ್ಟರ ಮಟ್ಟಿಗಿನ ದ್ವೇಷ, ಎಷ್ಟರ ಮಟ್ಟಿಗಿನ ಸೇಡು, ಎಷ್ಟರ ಮಟ್ಟಿಗಿನ ಜಿದ್ದು, ಎಷ್ಟರ ಮಟ್ಟಿಗಿನ ಅಸೂಹೆ, ಎಷ್ಟರ ಮಟ್ಟಿಗಿನ ಕೀಳು ಮನಸ್ಥಿತಿಯನ್ನು ಹೊಂದಿದೆ ಅನ್ನೋದಕ್ಕೆ ಸಾಕ್ಷಿ ಇದು. ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾಯ್ತು. ಒಂದು ವೇಳೆ ನಾವು ಸುಪ್ರೀಂ ಕೋರ್ಟಿಗೆ ಹೋಗದೆ ಹೋಗಿದ್ದಿದ್ರೆ ನಮಗೆ ಬರ ಪರಿಹಾರ ಈಗಲೂ ಕೂಡ ಬಿಡುಗಡೆ ಆಗ್ತಾ ಇರಲಿಲ್ಲ, ಈಗಲೂ ಕೂಡ ಬಿಡುಗಡೆ ಆಗ್ತಾ ಇರಲಿಲ್ಲ. ತೀರಾ ವಿಚಿತ್ರಗಳಿದೆ. ಏನು ಅಂತ ಹೇಳಿದ್ರೆ, ಕೆಲವೊಂದಿಷ್ಟು ಅಂಕಿಅಂಶಗಳನ್ನ, ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಡಬೇಕು. ಕರ್ನಾಟಕದ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಕರ್ನಾಟಕಕ್ಕೆ ಅಕ್ಷಯ ಪಾತ್ರೆಯನ್ನ ನರೇಂದ್ರ ಮೋದಿ ಅವರು ಕೊಡ್ತಾರೆ ಅಂತೇಳಿ ಮಾಜಿ ಪ್ರಧಾನಿ ದೇವೇಗೌಡರು ಏನು ಹೇಳಿದ್ರು, ಆ ದೇವೇಗೌಡರ ಪಕ್ಷ JDS ಕರ್ನಾಟಕದ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ನಾವು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿದ್ದೇವೆ, 28 ಸಂಸದರನ್ನ ಗೆಲ್ಲಿಸಿ ಕಳುಹಿಸಿದ್ರೆ ನರೇಂದ್ರ ಮೋದಿ ಅವರ ಮುಂದೆ ಎದೆ ಚಾಚ್ತೇವೆ ಅಂತೇಳಿ ದೇವೇಗೌಡರು ಏನು ಹೇಳಿದ್ರು, ಅದೇ ದೇವೇಗೌಡರ ಪಕ್ಷ JDS December 3ನೇ ತಾರೀಕು, ಅಂದ್ರೆ ಕಳೆದ ವರ್ಷ, ರಾಜ್ಯಪಾಲರಿಗೆ ಬರ ಅಧ್ಯಯನದ ವರದಿಯನ್ನ ಸಲ್ಲಿಕೆ ಮಾಡುತ್ತೆ. ರಾಜ್ಯಾದ್ಯಂತ JDSನ 24 ತಂಡಗಳು ಬರ ಅಧ್ಯಯನ ಕೈಗೊಂಡು ಡಿಸೆಂಬರ್ 3ನೇ ತಾರೀಕು ರಾಜ್ಯಪಾಲರಿಗೆ ಒಂದು ಮನವಿಯನ್ನ ಸಲ್ಲಿಕೆ ಮಾಡ್ತಾರೆ, ವರದಿಯನ್ನ ಸಲ್ಲಿಸ್ತಾರೆ. ಅವರ ಲೆಕ್ಕಾಚಾರದ ಪ್ರಕಾರ ಏನು, ಯಾರು ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ನೇತೃತ್ವದ JDSನ ಪ್ರಕಾರ 48.15 ಲಕ್ಷ ಹೆಕ್ಟೇರ್ ಭೂಮಿ ಬೆಳೆ ಹಾನಿಯಾಗಿದೆ ನೀರಿಲ್ಲದೆ. ಅದರಲ್ಲಿ 46.09 ಲಕ್ಷ ಹೆಕ್ಟೇರ್ ಕೃಷಿ ಬೆಳೆ ಹಾನಿಯಾಗಿದ್ರೆ 2.06 ಲಕ್ಷ ಹೆಕ್ಟೇರ್ ತೋಟಗಾರಿಕೆ ಬೆಳೆ ನಾಶ ಆಗಿದೆ. 35,162 ಕೋಟಿ ರೂಪಾಯಿ ಬೇಡಿಕೆಯನ್ನು ಇಡಲಾಗಿದೆ. ತತ್ಕ್ಷಣಕ್ಕೆ 17,818 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯವನ್ನ ಹೇರಬೇಕು, ನೀವು ಮಧ್ಯಪ್ರವೇಶವನ್ನ ಮಾಡಬೇಕು ಅಂತೇಳಿ ಕುಮಾರಸ್ವಾಮಿ ಮತ್ತು GT ದೇವೇಗೌಡರ ನೇತೃತ್ವದ ನಿಯೋಗ ಡಿಸೆಂಬರ್ ತಿಂಗಳಲ್ಲಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರನ್ನ ರಾಜಭವನದಲ್ಲಿ ಭೇಟಿಯಾಗಿ ಮನವಿಯನ್ನು ಸಲ್ಲಿಸುತ್ತೆ ಡಿಸೆಂಬರ್ನಲ್ಲಿ. ಈಗ ಯಾವುದು ತಿಂಗಳು? ಈಗ ಏಪ್ರಿಲ್, ಇನ್ನು ಒಂದು ವಾರ ಕಳೆದ್ರೆ 5 ತಿಂಗಳಾಗತ್ತೆ. JDSನವರು ರಾಜ್ಯಪಾಲರಿಗೆ ಬರ ಅಧ್ಯಯನ ವರದಿ ಸಲ್ಲಿಕೆ ಮಾಡಿ ಡಿಸೆಂಬರ್ನಲ್ಲಿ ಸಲ್ಲಿಕೆ ಮಾಡಿದ್ದು, ಕಳೆದ ವರ್ಷದ ಡಿಸೆಂಬರ್ನಲ್ಲಿ. ಇದು JDSನ ಕಥೆ. ಕುಮಾರಸ್ವಾಮಿ ದೇವೇಗೌಡರು ಹೇಳಿದ್ರಲ್ಲ, ಮೋದಿ ಅವರು ಅಕ್ಷಯ ಪಾತ್ರೆ ಮಾಡ್ತಾರೆ ಅಂತೇಳಿ, ಅಕ್ಷಯ ಪಾತ್ರೆ ಕೊಡ್ತಾರೆ ಅಂತೇಳಿ, ಇದು JDSನವರು. BJPಯವರು ನವೆಂಬರ್ ತಿಂಗಳಲ್ಲಿ ರಾಜ್ಯಾದ್ಯಂತ ಬರ ಅಧ್ಯಯನವನ್ನ ಮಾಡ್ತಾರೆ. ಬಟ್ ಆ ವರದಿಯನ್ನ ಯಾರಿಗೆ ಸಲ್ಲಿಸಿದ್ರು ಗೊತ್ತಿಲ್ಲ BJPಯವರು. ಆ ಬರ ಅಧ್ಯಯನ ವರದಿಯಲ್ಲಿ ಏನಿತ್ತು, ಎಷ್ಟು ನಷ್ಟ ಆಗಿದೆ ಎನ್ನುವಂಥ ಲೆಕ್ಕಾಚಾರಕ್ಕೆ BJPಯವರು ಬಂದಿದ್ದಾರೆ. ಆ ವರದಿಯನ್ನ ಯಾರಿಗೆ ಸಲ್ಲಿಕೆ ಮಾಡಿದ್ರು ಎನ್ನುವಂಥದ್ದೇ ಗೊತ್ತಿಲ್ಲ. ಬಟ್ ನವೆಂಬರ್ ತಿಂಗಳಲ್ಲಿ ಮಾಡ್ತಾರೆ. ಗೆಳೆಯ BJP ಬರ ಅಧ್ಯಯನ ಕೈಗೊಂಡ ಮರು ತಿಂಗಳಲ್ಲೇ ದೋಸ್ತಿ JDSನವರು ಕೂಡ ರಾಜ್ಯಾದ್ಯಂತ ಸುತ್ತಾಟ ಮಾಡಿ ಅವರು ಕೂಡ ಬರ ಅಧ್ಯಯನ ಮಾಡ್ತಾರೆ. ಅದಕ್ಕಿಂತಲೂ ಮುಂಚೆ ಅಕ್ಟೋಬರ್ ತಿಂಗಳಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನು ಒಳಗೊಂಡಂತಹ ಅಂತರ್ ಸಚಿವಾಲಯ ತಂಡ ಕರ್ನಾಟಕದಲ್ಲಿ 3 ದಿನ ಬರ ಅಧ್ಯಯನವನ್ನು ಕೈಗೊಳ್ಳುತ್ತೆ ಅಕ್ಟೋಬರ್ ತಿಂಗಳಿನಲ್ಲಿ. ಸೊ ಒಂದು ಅಕ್ಟೋಬರ್ ತಿಂಗಳಲ್ಲಿ ಕೇಂದ್ರ ಸರ್ಕಾರವೇ ಕೈಗೊಂಡ, ಕೇಂದ್ರ ಸರ್ಕಾರದ ತಂಡವೇ ಕೈಗೊಂಡಂತಹ ಬರ ಅಧ್ಯಯನ ಅಕ್ಟೋಬರ್ನಲ್ಲಿ. ನವೆಂಬರ್ನಲ್ಲಿ JDSನ ಮಿತ್ರ ಪಕ್ಷ ದೇವೇಗೌಡರ ಪಕ್ಷಕ್ಕೆ ಅಕ್ಷಯ ಪಾತ್ರೆಯ ರೀತಿ ಕಾಣಿಸ್ತಾ ಇರುವಂತಹ ನರೇಂದ್ರ ಮೋದಿಯವರ ಪಕ್ಷ ಏನಿದೆ BJP, ಅದು ನವೆಂಬರ್ ತಿಂಗಳಲ್ಲಿ ಮಾಡುತ್ತೆ. ಕರ್ನಾಟಕದ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಅಂತಲೇ ಹುಟ್ಟುಕೊಂಡಿದ್ದಂತಹ JDS December ತಿಂಗಳಲ್ಲಿ ಬರ ಅಧ್ಯಯನ ಮಾಡಿ ವರದಿಯನ್ನು ಸಲ್ಲಿಕೆ ಮಾಡುತ್ತೆ ರಾಜ್ಯಪಾಲರಿಗೆ. ಇದು ಒಂದು. ಎರಡನೆಯ ಪ್ರಮುಖ ಅಂಶವನ್ನ ಡಿಸೆಂಬರ್ 19ನೇ ತಾರೀಕು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಕರ್ನಾಟಕದ ಮುಖ್ಯಮಂತ್ರಿ CM ಸಿದ್ದರಾಮಯ್ಯನವರು ಭೇಟಿಯಾಗಿ ಕರ್ನಾಟಕದಲ್ಲಿ ಬರ ಪರಿಹಾರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಬೇಕು ಎನ್ನುವಂತ ಸಂಬಂಧ ಒಂದು ಪತ್ರವನ್ನು ಕೊಡ್ತಾರೆ ಡಿಸೆಂಬರ್ 19ನೇ ತಾರೀಕು. ಡಿಸೆಂಬರ್ 20ನೇ ತಾರೀಕು ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಯಾಕೆ ಗೃಹ ಸಚಿವರನ್ನೇ ಭೇಟಿಯಾದ್ರು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅಂತ ಹೇಳಿದ್ರೆ, ಈ ಬರ ಪರಿಹಾರ ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ಏನು ನ್ಯಾಷನಲ್ ಲೆವೆಲ್ ಅಲ್ಲಿ ಕಮಿಟಿ ಇದೆ, ಅದರ ಚೇರ್ಮನ್ ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರನ್ನು ಭೇಟಿ ಆಗ್ತಾರೆ ಡಿಸೆಂಬರ್ 20ನೇ ತಾರೀಕು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಮನವಿಯನ್ನ ಮಾಡ್ತಾರೆ, ಬರ ಪರಿಹಾರಕ್ಕೆ ತತ್ಕ್ಷಣಕ್ಕೆ ರಿಲೀಫ್ ಅನ್ನು ಕೊಡಿ, ತುರ್ತು ರಿಲೀಫ್ ಅನ್ನು ಕೊಡಬೇಕು ಅಂತೇಳಿ. ಇದಾದ ಬಳಿಕ ಜನವರಿ 13ನೇ ತಾರೀಕು ನವದೆಹಲಿಯಲ್ಲಿ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಬರ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ನಲ್ಲಿ ಕರ್ನಾಟಕದ ಪ್ರತಿನಿಧಿಯಾಗಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಕೂಡ ಪಾಲ್ಗೊಳ್ತಾರೆ. ಆಗ್ಲೂ ಕೂಡ ಮನವಿಯನ್ನ ಮಾಡ್ತಾರೆ ಜನವರಿ 13ನೇ ತಾರೀಕು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಹೇಳಿದ್ರಲ್ಲ, ಕರ್ನಾಟಕದಲ್ಲಿ ಬಿಜೆಪಿ ಸೋತರೆ ನರೇಂದ್ರ ಮೋದಿ ಅವರ ಆಶೀರ್ವಾದ ಇಲ್ಲ ಆಗತ್ತೆ ಅಂತೇಳಿ. ಅಷ್ಟರ ಮಟ್ಟಿಗಿನ ದ್ವೇಷ, ಅಷ್ಟರ ಮಟ್ಟಿಗಿನ ಸೇಡು, ಅಷ್ಟರ ಮಟ್ಟಿಗಿನ ಅಸೂಹೆ, ಅಷ್ಟರ ಮಟ್ಟಿಗಿನ ಜಿದ್ದು, ಅಷ್ಟರ ಮಟ್ಟಿಗಿನ ಕೀಳು ಮನಸ್ಥಿತಿಯನ್ನ ಒಳಗೊಂಡಂತಹ ನರೇಂದ್ರ ಮೋದಿ ಅವರ ಸರ್ಕಾರ ಕರ್ನಾಟಕಕ್ಕೆ ಟಿಲ್ ಡೇಟ್ ಒಂದೇ ಒಂದು ರೂಪಾಯಿ ಬರ ಪರಿಹಾರವನ್ನು ಬಿಡುಗಡೆ ಮಾಡಿಲ್ಲ. ಒಂದೇ ಒಂದು ರೂಪಾಯಿ. JDSನವರು ಬರ ಅಧ್ಯಯನ ಮಾಡಿದ್ರು ಡಿಸೆಂಬರ್ನಲ್ಲಿ, BJಪಿಯವರು ನವೆಂಬರ್ನಲ್ಲಿ ಬರ ಅಧ್ಯಯನ ಮಾಡಿದ್ರು, ಕೇಂದ್ರ ಅಧಿಕಾರಿಗಳ ತಂಡ ಅಕ್ಟೋಬರ್ನಲ್ಲಿ ಬರ ಅಧ್ಯಯನ ಮಾಡ್ತು, ಡಿಸೆಂಬರ್ನಲ್ಲಿ ಪ್ರಧಾನಿಯವರನ್ನು ಭೇಟಿ ಮಾಡಲಾಯಿತು, ಗೃಹ ಸಚಿವರನ್ನು ಭೇಟಿ ಮಾಡಲಾಯಿತು. ಜನವರಿ ತಿಂಗಳಲ್ಲಿ 13ನೇ ತಾರೀಕು ಕೇಂದ್ರ ಗೃಹ ಸಚಿವರು ಬರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಮೀಟಿಂಗ್ ಅನ್ನು ಕೂಡ ಮಾಡಿದ್ರು. ಕರ್ನಾಟಕ ಕೂಡ ಆ ಸಭೆಯಲ್ಲಿ ಪಾಲ್ಗೊಳ್ತು. ಬಟ್ ನಮಗೆ ಕರ್ನಾಟಕದ ಜನರಿಗೆ ಅವರ ಬರ ಪರಿಹಾರ ಕಾಮಗಾರಿಗಳಿಗೆ ಒಂದೇ ಒಂದು ರೂಪಾಯಿ ಬಿಡುಗಾಸನ್ನು ಕೊಡಲಿಲ್ಲ ನರೇಂದ್ರ ಮೋದಿ ಅವರ ಸರ್ಕಾರ. ಆಗ ನಾವು ಕೋರ್ಟಿಗೆ ಹೋದ್ವಿ. ಈ ದೇಶದ ಸಾಂವಿಧಾನಿಕ ಕೋರ್ಟು, ಅತ್ಯುನ್ನತ ಸಾಂವಿಧಾನಿಕ ಕೋರ್ಟು ಸುಪ್ರೀಂ ಕೋರ್ಟಿಗೆ ಹೋದ್ವಿ. ಯಾವಾಗ? ಮಾರ್ಚ್ 24ನೇ ತಾರೀಕು. ಮಾರ್ಚ್ 24ನೇ ತಾರೀಕು ನಾವು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಿಕೊಂಡ ಬಳಿಕ ನಂತರ ನಡೆದಂತ ವಿಚಾರಣೆಯಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಹೇಳುತ್ತೆ, ದಯವಿಟ್ಟು ನೀವು ನಮಗೆ ನೋಟಿಸನ್ನು ಕೊಡಬೇಡಿ, ನೀವೇನಾದರೂ ಕೇಂದ್ರ ಸರ್ಕಾರಕ್ಕೆ ಅಂದ್ರೆ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ನೋಟಿಸನ್ನು ಕೊಟ್ಟರೆ ಅದು ಬೇರೆಯದ್ದೇ ರೀತಿಯಾದಂತಹ ಸಂದೇಶವನ್ನು ರವಾನೆ ಮಾಡುತ್ತೆ, ನಾವು ಚುನಾವಣಾ ಆಯೋಗದ ಜೊತೆ ಮಾತಾಡ್ಬಿಟ್ಟು ಅವರಿಂದ ಪರ್ಮಿಷನ್ ತಗೋತೀವಿ ಅಂತೇಳಿ.
ಚುನಾವಣೆ ಘೋಷಣೆ ಆಗಿದ್ದು ಯಾವಾಗ? ಮಾರ್ಚ್ 16ನೇ ತಾರೀಕು. ಅದಕ್ಕಿಂತ ಮುಂಚೆ ನರೇಂದ್ರ ಮೋದಿ ಸರ್ಕಾರದಲ್ಲಿ ಇರ್ತಕ್ಕಂಥವರಿಗೆ ಪ್ರಜ್ಞೆ ಇರಲಿಲ್ವಾ? ನರೇಂದ್ರ ಮೋದಿ ಅವರಿಗೆ ಗೊತ್ತಿರಲಿಲ್ವಾ? ವಿಶ್ವ ನಾಯಕ, ರಷ್ಯಾ ಉಕ್ರೇನ್ ಯುದ್ಧವನ್ನ ನಿಲ್ಲಿಸ್ಲಿಕ್ಕೆ ಬರುತ್ತೆ. ಚಕ್ರವರ್ತಿ ಸೂಲಿಬೇಲೆ ಹೇಳಿದ ಪ್ರಕಾರ ದೇಶದ ಎಲ್ಲ ಹಾಸ್ಪಿಟಲ್ಗಳನ್ನ ರಾತ್ರಿ ಹೊತ್ತು ಕೂಡ ಕಂಪ್ಯೂಟರ್ನಲ್ಲಿ ಏನಾಗ್ತಿದೆ ಅಂತೇಳಿ ಜಾಲಾಡುವಂತಹ ಅಂತಹ ಜ್ಞಾನಿ ನರೇಂದ್ರ ಮೋದಿ ಅವರಿಗೆ ಕರ್ನಾಟಕದಲ್ಲಿ ಬರ ತೀವ್ರ ಸ್ವರೂಪದಲ್ಲಿದೆ ಅಂತೇಳಿ ಗೊತ್ತಿರಲಿಲ್ವಾ? ಕುಮಾರಸ್ವಾಮಿ ಅವರಿಗೆ ಏನಾಗಿತ್ತು? ಅವರೇ ನಡೆಸಿದಂತಹ ಬರ ಅಧ್ಯಯನದ ಪ್ರಕಾರ ನಿಯರ್ಲಿ 38,000 ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಅವರೇ ಹೇಳಿದ್ದಾರೆ, ಅವ್ರದ್ದೇ ವರದಿ. ಏನಾಗಿತ್ತು? ಅಷ್ಟೊತ್ತಿಗಾಗಲೇ JDS ಮತ್ತೆ BJPಯ ಮೈತ್ರಿ ಕೂಡ ಆಗಿತ್ತು. ಸೆಪ್ಟೆಂಬರ್ನಲ್ಲಿ ಆಗಿದ್ದು ಮೈತ್ರಿ, ಡಿಸೆಂಬರ್ನಲ್ಲಿ ಇವರು ಬರ ಅಧ್ಯಯನ ಮಾಡಿದ್ರು. BJP ಅವರು ಏನ್ ಮಾಡ್ತಾ ಇದ್ರು? 25 ಜನ BJP ಸಂಸದರು, JDSನ ಒಬ್ಬ ಸಂಸದ, ಮಂಡ್ಯದಲ್ಲಿ ಸುಮಲತಾ, ಒಟ್ಟು 27 ಜನ. ಏನ್ ಮಾಡ್ತಾ ಇದ್ರು ಇವರು? ಏನ್ ಮಾಡ್ತಾ ಇದ್ರು? ಇವತ್ತು BJPಯವರು ತಮ್ಮ ಟ್ವಿಟ್ಟರ್ ಖಾತೆಯಲ್ಲೆಲ್ಲ ಪೋಸ್ಟ್ ಹಾಕೊಂಡಿದ್ದಾರೆ, ಚುನಾವಣಾ ನೀತಿ ಸಂಹಿತೆಯ ಜೊತೆಗೂ ಕರ್ನಾಟಕದ ಹಿತ ಕಾಯ್ದ ನರೇಂದ್ರ ಮೋದಿ ಅಂತ. ನಾಚಿಗೆ, ಮಾನ, ಮರ್ಯಾದೆ, ಲಜ್ಜೆ, ಅಸಹ್ಯ ಎನ್ನುವಂತಹ ಪದದ ಅರ್ಥವೇ ಗೊತ್ತಿಲ್ಲದಂತಹ ಪಕ್ಷ ಅದು BJP. ನಾಚಿಗೆ, ಮಾನ, ಮರ್ಯಾದೆ, ಲಜ್ಜೆ, ಅಸಹ್ಯ ಈ ಪದದ ಅರ್ಥ ಮತ್ತು ಅದು ಚರ್ಮಕ್ಕೆ ತಾಗಬೇಕು. ವಿಜಯೇಂದ್ರ ಮೀನಿನ ಮರಿ, ರಾಜಾ ಹುಲಿಯ ಮರಿ. ಕರ್ನಾಟಕ ಆಲ್ರೆಡಿ ನಾವು ಪೂರ್ವ ಮುಂಗಾರು ಮಳೆ ಶುರುವಾಗಿದೆ. ಕರ್ನಾಟಕದಲ್ಲಿ ಪೂರ್ವ ಮುಂಗಾರು ಮಳೆ ಶುರುವಾಗಿದೆ. ಇವತ್ತು ಏಪ್ರಿಲ್ 23ನೇ ತಾರೀಕು. ಇನ್ನೇನು ಒಂದೊಂದೂವರೆ ತಿಂಗಳಲ್ಲಿ ಕರ್ನಾಟಕದಲ್ಲಿ ಮುಂಗಾರು ಮಳೆ ಕೂಡ ಶುರುವಾಗುತ್ತೆ. ನಮಗೆ ಇಷ್ಟೊತ್ತಿಗಾಗಲೇ ನೋಡಿ, ಕೇಂದ್ರ ಸರ್ಕಾರ, ಕೇಂದ್ರ ಸಚಿವರ ತಂಡ, ಕೇಂದ್ರ ಅಧಿಕಾರಿಗಳ ತಂಡ ಬರ ಅಧ್ಯಯನ ಮಾಡ್ತಲ್ಲ, ಅದಾದ 3 ತಿಂಗಳ ಒಳಗಾಗಿ ನಿಯಮಗಳ ಪ್ರಕಾರ ನಮಗೆ ಬರ ಪರಿಹಾರ ಬರಬೇಕಿತ್ತು. ಅಂದ್ರೆ ಡಿಸೆಂಬರ್ ಎಂಡ್ ಅಷ್ಟೊತ್ತಿಗೆ ನಮಗೆ ಬರ ಪರಿಹಾರ ಸಿಗ್ಬೇಕಿತ್ತು. ಕೊಡ್ಲೇ ಇಲ್ಲ, ಕೊಡ್ಲೇ ಇಲ್ಲ. ದ್ವೇಷ, ದ್ವೇಷ, ದ್ವೇಷ ನರೇಂದ್ರ ಮೋದಿ ಸರ್ಕಾರದ. ಇಬ್ರು ಮಿತ್ರರು, 25 ಜನ ಸಂಸದರು BJPಯವರು, ಒಬ್ಬ ದೇವೇಗೌಡರ ಮೊಮ್ಮಗ ಆ ಸಂಸದ, ಅದ್ರ ಜೊತೆಗೆ ಸ್ವಾಭಿಮಾನಿ ಸಂಸದೆ ಸುಮಲತಾ ಅಂಬರೀಶ್, ಮೋದಿ ವಿಶ್ವಗುರು ವಿಶ್ವನಾಯಕ ಅಂತೇಳಿ ಪುಂಖಾನು ಪುಂಖವಾಗಿ ಹೊಗಳಿಕೊಂಡು ತಿರುಗಾಡ್ತಾ ಇರುವಂತಹ ಸಂಸದೆ ಸುಮಲತಾ ಅಂಬರೀಶ್. ಏನ್ ಪ್ರಯೋಜನ ಬಂತು? ಸೊ ಜನ ನೋಡಿ, ನಾವು ನಮ್ಮ ಪರಿಹಾರವನ್ನು ಪಡಿಬೇಕಾದ್ರೆ ಸುಪ್ರೀಂ ಕೋರ್ಟಿಗೆ ಹೋದಂತ, ಸುಪ್ರೀಂ ಕೋರ್ಟಿಗೆ ಹೋಗ್ಲಿಲ್ಲ ಅಂದ್ರೆ ನಮ್ಗೆ ದುಡ್ಡೇ ಕೊಡ್ತಾ ಇರಲಿಲ್ಲ ನರೇಂದ್ರ ಮೋದಿ ಸರ್ಕಾರ. 1 ರೂಪಾಯಿ ಕೊಡ್ತಾ ಇರಲಿಲ್ಲ, 1 ರೂಪಾಯಿ ಕೊಡ್ತಾ ಇರಲಿಲ್ಲ. ಸಾಯಿರಿ ಅಂತೇಳಿ ಬಿಡ್ತಾ ಇದ್ರು ನಮ್ಮನ್ನ. ಇವತ್ತು ವಿಜಯೇಂದ್ರ, BJPಯವರು, JDS ಏನು ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು ಅಂತೇಳಿ ಪೋಸ್ಟರ್ ಅನ್ನು ಬಿಟ್ಟಿದ್ದಾರೆ. ನಾಚಿಗೆ, ಮಾನ, ಮರ್ಯಾದೆ, ಲಜ್ಜೆ, ಅಸಹ್ಯ ಇಲ್ಲ BJPಯವರಿಗೆ ಕರ್ನಾಟಕದಲ್ಲಿ.
ವಿಜಯೇಂದ್ರ ಒಬ್ಬ ಪ್ರಬುದ್ಧ ನಾಯಕನಾಗಿ ಬೆಳಿಬೇಕಾಗಿದ್ದಂತಹ ಒಬ್ಬ BJP ಅಧ್ಯಕ್ಷ, ರಾಜ್ಯಾಧ್ಯಕ್ಷ, ಅವರಿಗೂ ಕೂಡ ಈ ಪ್ರಬುದ್ಧತೆ, ಈ ಗಾಂಭೀರ್ಯತೆ ಇಲ್ಲದಿರುವಂಥದ್ದು ಇದೆಯಲ್ಲ, ನಾಚಿಕೆಗೆ. ಅವರ ತಂದೆ ಯಡಿಯೂರಪ್ಪನವರು ಅವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಪ್ರವಾಹ ಬಂದಾಗ ನರೇಂದ್ರ ಮೋದಿಯವರ ಸರ್ಕಾರ ಕರ್ನಾಟಕಕ್ಕೆ ದುಡ್ಡು ಕೊಡದೆ ಅನ್ಯಾಯ ಮಾಡ್ತಿದೆ ಅಂತೇಳಿ ಬಹಿರಂಗ ವೇದಿಕೆಯಲ್ಲಿ ಧ್ವನಿ ಎತ್ತಿದಂತಹ ಯಡಿಯೂರಪ್ಪನವರ ಮಗ ವಿಜಯೇಂದ್ರ, ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಹೊಡೆತ ಬೀಳುತ್ತೆ ಅಂತ ಗೊತ್ತಾದ ಬಳಿಕ ಮೋದಿ ಸರ್ಕಾರ ದುಡ್ಡು ಬಿಡುಗಡೆ ಮಾಡ್ಲಿಕ್ಕೆ ಒಪ್ಕೊಂಡ ಬಳಿಕ ಈಗ ನರೇಂದ್ರ ಮೋದಿ ಅವರನ್ನು ಹೊಗಳ್ತಾರೆ ಅಂತೇಳಿ ಯಾವ ವಿಜಯೇಂದ್ರ? ಇವ್ರನ್ನೆಲ್ಲ ನಂಬ್ಕೊಂಡ್ರೆ ಈ ರಾಜ್ಯ ಉದ್ಧಾರ ಆಗುತ್ತೆ ಅಂತೇಳಿ ಭಾವಿಸ್ಬೋದು ನಾವು. ಸೊ ಜನ ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಬೇಕು. ಏಪ್ರಿಲ್ 26ನೇ ತಾರೀಕು, 4 ದಿನ ಬಾಕಿ ಇರುವಂಥದ್ದು ಓಟಿಗೆ. ಎಲೆಕ್ಷನ್ ಇಲ್ಲ ಅಂದರೆ ಇನ್ನೂ 4 ದಿನ ಆರ್ಗ್ಯುಮೆಂಟ್ ಮಾಡಿ ಕರ್ನಾಟಕದ ಮೇಲೆ ಹಾಗೆ ಹೀಗೆ ಅಂತೇಳಿ ಗೂಬೆ ಕೂರಿಸಿ ಎಳಿತಾ ಇದ್ರು ಸುಪ್ರೀಂ ಕೋರ್ಟ್ನಲ್ಲಿ ಮೋದಿ ಸರ್ಕಾರದವರು ಕೇಸನ್ನ. ನೋಡೋಣ ಆಮೇಲೆ ಕೊಡೋಣ ಅಂತೇಳಿ. ಬಟ್ ಎಲೆಕ್ಷನ್ ಇದೆ, ಅದಕ್ಕೆ ಈ ನಾಟಕಗಳು.